ಪ್ರತಿದಿನ ದೇವರ ವಾಕ್ಯ.
ಯೆರೆಮೀಯನ ಪ್ರವಾದನೆಯ ಗ್ರಂಥ 15ನೇ ಅಧ್ಯಾಯ 20ನೆಯ ವಾಕ್ಯ. ನಾನು ನಿನ್ನನ್ನು ಈ ಜನರಿಗೆ ದುರ್ಗಮವಾದ ತಾಮ್ರದ ಪೌಳಿ ಗೋಡೆಯನ್ನಾಗಿ ಮಾಡುವೆನು, ಅವರು ನಿನಗೆ ವಿರೋಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ನಿನ್ನನ್ನುದ್ಧರಿಸಿ ರಕ್ಷಿಸಲು ನಾನೇ ನಿನ್ನೊಂದಿಗಿರುವೆನು. ಇದು ಯೆಹೋವನಾದ ನನ್ನ ಮಾತು. ಈ ವಾಕ್ಯದಲ್ಲಿ ಪ್ರವಾದಿಯಾಗಿದ್ದಂಥ ಯೆರೆಮೀಯನು ದೇವರ ಮುಂದೆ ಪ್ರಲಾಪಿಸುತ್ತಾ ಪ್ರಾರ್ಥನೆ ಮಾಡಿದಾಗ ದೇವರವನಿಗೆ ಕೊಟ್ಟಂಥ ಪ್ರತ್ಯುತ್ತರದ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಯೆರೆಮೀಯನನ್ನು ತನ್ನ ಪ್ರವಾದಿಯನ್ನಾಗಿ ಆರಿಸಿಕೊಂಡರು. ಆರಿಸಿಕೊಂಡ ನಂತರ ಯೆಹೂದ್ಯರಿಗೆ ಸಂಭವಿಸಲಿರುವಂಥ ನಾಶನದ ಕುರಿತಾಗಿ ಅವನು ಪ್ರವಾದಿಸುವ ಹಾಗೆ ಅನೇಕ ಕಾರ್ಯಗಳನ್ನು, ಅನೇಕ ಪ್ರವಾದನೆಗಳನ್ನು ಅವನ ಮೂಲಕವಾಗಿ ನುಡಿಸಿದರು. ಇದರ ನಿಮಿತ್ತವಾಗಿ ಸ್ವದೇಶದವರೇ, ಸ್ವಂತ ಜನರೇ ಅವನನ್ನು ಹಗೆ ಮಾಡುವಂತೆ, ತಿರಸ್ಕರಿಸುವಂತೆ ಕಾರ್ಯಗಳು ನಡೆದವು. ಅದರಿಂದ ಯೆರೆಮೀಯನು ಬಹಳವಾಗಿ ಸೋತವನಾಗಿ ಸ್ವಂತ ಜನರಿಗೆ ವಿರೋಧವಾಗಿ ಸ್ವಂತ ಪಟ್ಟಣವೇ ನಾಶವಾಗುತ್ತದೆ ಎಂಬುದಾಗಿ ನಾನು ಹೇಗೆ ಪ್ರವಾದನೆಯನ್ನ ನುಡಿಯಲಿ ಎಂಬುದಾಗಿ ಪ್ರಲಾಪಿಸುತ್ತಾ ದೇವರ ಮುಂದೆ ಪ್ರಾರ್ಥಿಸಿದಾಗ ದೇವರು ಅವನಿಗೆ, ನಾನು ನಿನ್ನನ್ನು ಈ ಜನರಿಗೆ ದುರ್ಗಮವಾದ ತಾಮ್ರದ ಪೌಳಿಗೋಡೆಯನ್ನಾಗಿ ಮಾಡುವೆನು, ಅವರು ನಿನಗೆ ವಿರೋಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ, ನಿನ್ನನ್ನುದ್ಧರಿಸಿ ರಕ್ಷಿಸಲು ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ ಸ್ಪಷ್ಟವಾಗಿ ನುಡಿಯುತ್ತಾ ಇದ್ದಾರೆ. ಅಂದರೆ ತನ್ನ ಸೇವೆಯ ನಿಮಿತ್ತವಾಗಿಯೇ ಅನೇಕ ವಿರೋಧಗಳನ್ನು, ಪ್ರಾಣವೇ ಹೋಗುವಂಥ ಸನ್ನಿವೇಶಗಳನ್ನು, ಸೋಲುಗಳನ್ನು, ಹತಾಶೆಗಳನ್ನು ಅನುಭವಿಸಿದಂಥ ಯೆರೆಮೀಯನನ್ನು ನೋಡಿ ದೇವರು, ನಾನು ನಿನ್ನೊಂದಿಗೆ ಇರುತ್ತೇನೆ, ನಿನ್ನನ್ನು ಉದ್ಧರಿಸಿ ರಕ್ಷಿಸುತ್ತೇನೆ, ನಿನಗೆ ವಿರೋಧವಾಗಿ ಯಾರೂ ಕೂಡ ಯುದ್ಧ ಮಾಡಿ ಜಯಿಸುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಸ್ಪಷ್ಟವಾದಂಥ ಒಂದು ವಾಗ್ದಾನವನ್ನ ಮಾಡುತ್ತಾ ಇದ್ದಾರೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನೀವು ದೇವರು ಹೇಳಿದ್ದನ್ನ ಮಾಡುತ್ತಾ ಇರುವುದರಿಂದ ಸ್ವಂತ ಜನರಿಂದಲೇ ಹಗೆ ಮಾಡಲ್ಪಡುತ್ತಾ ಇರಬಹುದು. ನಿಮ್ಮನ್ನು ತಿಳಿದಂಥವರೇ ನಿಮ್ಮನ್ನು ದ್ವೇಷಿಸಿ ತಿರಸ್ಕರಿಸುತ್ತಾ ಇರಬಹುದು. ಒಂದು ವೇಳೆ ಬೇರೆಯವರು, ನಮಗೆ ತಿಳಿಯದವರು ನಮ್ಮನ್ನು ದ್ವೇಷಿಸಿದರೆ ಪರವಾಗಿಲ್ಲ, ಆದರೆ ಸ್ವಂತ ಜನರು ನಮ್ಮನ್ನು ದ್ವೇಷಿಸುವಾಗ ಅದನ್ನು ಹೇಗೆ ಸಹಿಸಿಕೊಳ್ಳಲು ಸಾಧ್ಯ? ಸ್ವಂತ ಕುಟುಂಬದವರೇ ನಮ್ಮನ್ನು ಹಗೆ ಮಾಡುವಾಗ ಅದನ್ನು ನಾವು ಹೇಗೆ ತಾಳಿಕೊಳ್ಳಬಹುದು ಎಂಬುದಾಗಿ ಕುಗ್ಗಿ ಹೋದಂಥ ಅವಸ್ಥೆಯಲ್ಲಿ ನೀವು ಇರುವುದಾದರೆ ಕರ್ತನು ಈ ದಿವಸ ನಿಮ್ಮನ್ನು ಸಂಧಿಸಿ ನಿಮಗೆ ವಾಗ್ದಾನ ಮಾಡುತ್ತಾ ಇದ್ದಾನೆ. ಆತನು ನಿಮ್ಮೊಂದಿಗೆ ಇದ್ದು ನಿಮ್ಮನ್ನು ಉದ್ಧರಿಸಿ ರಕ್ಷಿಸುತ್ತಾನೆ. ಯಾರೂ ಕೂಡ ನಿಮಗೆ ವಿರೋಧವಾಗಿ ಯುದ್ಧವನ್ನು ಮಾಡಿ ನಿಮ್ಮನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲ. ಕರ್ತನೇ ಸಹಾಯಕನಾಗಿ ನಿಂತು ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ನೀವು ಜಯಶಾಲಿಗಳಾಗುವಂತೆ, ನಿಮಗೆ ವಿರೋಧವಾಗಿ ನಿಂತಂಥವರು ನಾಚಿಕೆಯಿಂದ ತಲೆ ತಗ್ಗಿಸುವ ಹಾಗೆ ಕರ್ತನು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಉದ್ಧರಿಸಿ ನಡೆಸುತ್ತಾ ಇದ್ದಾನೆಂಬುದನ್ನು ಸ್ಪಷ್ಟವಾಗಿ ತಿಳುಕೊಳ್ಳುವ ಹಾಗೆ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ವಿರೋಧಗಳು ಎಲ್ಲಿಂದ ಬಂದರೂ ಕೂಡ ಪರವಾಗಿಲ್ಲ, ಕರ್ತನಿಗೋಸ್ಕರ ಅದನ್ನು ಸಹಿಸಿಕೊಳ್ಳುವುದಾದರೆ ಕರ್ತನು ಸಂಗಡ ಇದ್ದು ವಿಶೇಷವಾದಂಥ ಸುರಕ್ಷತೆಯಲ್ಲಿ ಪರಾಂಬರಿಸಿ ನಮ್ಮನ್ನು ಉದ್ಧರಿಸಿ ಅವರ ಮುಂದೆಯೇ ಸಾಕ್ಷಿಯಾಗಿ ನಿಲ್ಲಿಸುತ್ತಾನೆ. ವಿಶೇಷವಾದಂಥ ವರಗಳಿಂದಲೂ ಕೃಪೆಯಿಂದಲೂ ನಮ್ಮನ್ನು ಅಲಂಕರಿಸಿ ಅವರ ಮುಂದೆ ಒಂದು ಸಾಕ್ಷ್ಯ ಜೀವಿತವನ್ನು ನಡೆಸುವಂತೆ ಸಹಾಯ ಮಾಡುತ್ತಾನೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೆರೆಮೀಯನು ತನ್ನ ಸೇವೆಯ ನಿಮಿತ್ತವಾಗಿ ಸ್ವಂತ ಜನರಿಂದಲೇ ಹಗೆ ಮಾಡಲ್ಪಟ್ಟು ತಿರಸ್ಕರಿಸಲ್ಪಟ್ಟು ಪ್ರಾಣಾಪಾಯದ ಪರಿಸ್ಥಿತಿಯನ್ನು ಕೂಡ ಎದುರಿಸುವಾಗ ನೀನವನ ಸಂಗಡ ಇದ್ದು ವಿಶೇಷವಾಗಿ ಅವನನ್ನು ಬಲಪಡಿಸಿ ವಾಗ್ದಾನಗಳನ್ನು ಮಾಡಿ ಮುನ್ನಡೆಸಿದ ಹಾಗೆ ದಿವಸಗಳಲ್ಲಿ ಕರ್ತನೆ, ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ಯಾವ ಯಾವ ವಿಧಗಳಲ್ಲಿ ಕರ್ತನೆ ಜನರು ಅವರನ್ನ ನಿಂದಿಸುತ್ತಾ, ಪರಿಹಾಸ್ಯ ಮಾಡುತ್ತಾ, ತಿರಸ್ಕರಿಸುತ್ತಾ, ದ್ವೇಷಿಸುತ್ತಾ ಇದ್ದಾರೋ ಅದೆಲ್ಲವನ್ನ ಕೂಡಪ್ಪ ಜೀವಿತಗಳಿಗೆ ನೀನು ಅನುಕೂಲವಾಗಿಯೂ ಆಶೀರ್ವಾದವಾಗಿಯೂ ಬದಲಾಯಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನೇ ವಿಷಯಗಳನ್ನಪ್ಪ ಸ್ತೋತ್ರಾಜ ಜೀವಿತಗಳಿಗೆ ಅನುಕೂಲವಾಗಿ ಬದಲಾಯಿಸಿಕೊಡು, ಜೀವಿತಗಳನ್ನು ಉದ್ಧರಿಸು ಕರ್ತನೆ, ರಕ್ಷಿಸು ರಾಜ, ವಿಶೇಷವಾದಂಥ ಆಶೀರ್ವಾದಗಳಿಂದ ತುಂಬಿಸು ಕರ್ತನೆ. ನಿನ್ನ ಮಕ್ಕಳಪ್ಪ ಎಂದಿಗೂ ಸೋತು ಹೋಗದೆ ಇರುವಂತೆ, ಎಂದಿಗೂ ಕೂಡ ನಿರಾಸೆಗಳಿಗೆ ಒಳಗಾಗದೆ ಇರುವಂತೆ ನೀನೇ ಅಪ್ಪ ಉದ್ಧರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ವಿಶೇಷವಾದಂಥ ಆರೋಗ್ಯವನ್ನು, ಬಲವನ್ನು ಅನುಗ್ರಹಿಸಿ ಕರ್ತನೆ, ಸಕಲ ಸಮೃದ್ಧಿಯನ್ನು ದಯಪಾಲಿಸಿ ಜೀವಿತಗಳನ್ನು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತೇನೆ. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾತ್ಮಣಿಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.